ಕಣ್ಣವನ್ನ ಉದ್ಧಾರ ಮಾಡಕ್ಕೆ ಬರೋರು ಇರೋದಿಲ್ಲಿ. ಸುಮ್ಮನೆ ನಮ್ಮ ಬಗ್ಗೆ ಕೇಳೋದಕ್ಕೆ ನೀವು ಕಂಡರ ಬಗ್ಗೆ ಮಾತಾಡ್ತಿಲ್ಲ, ಅದೇ ಖುಷಿ ಆಗುತ್ತೆ. ಹೋಗ್ಬನ್ನಿ. ಹಾಂ ಹೋಗಿ, ಓ ನಡೆಯಲ್ಲೇ ಬಿರಿಯಾನಿ
ಬಾಯ್ ದೊಡ್ಡಪ್ಪ.
ಬನ್ನಿ ಬನ್ನಿ, ಹಂಗೆ ಮುಂದೆ ಬನ್ನಿ.
ಮಾತಾಡಿ. ನಡಿ ನಡಿ, ಎಲ್ಲಿ ಹೋಗ್ಬೇಕು ಬೇಗ.
ಬಾಯ್ ಬಾಯ್.
ನಡಿಯೇ ಬಾಯಿ ಅಂತೆ ಬಾಯಿ, 1 ರೂಪಾಯಿ ತಗೊಂಡು ನೀರು ಬೇಕಪ್ಪ, ಒಳ್ಳೆ ಬರ ಖಾಲಿ ಆಯ್ತು ಅಂದ್ಬಿಟ್ರು.
ಆಯ್ತು, ನನಗೆ ಬಿಡ್ತಾನೆ ಇರ್ಲಿಲ್ಲ, ಎಲ್ಲ ವಾಸಿ ಆಗ್ಬಿಟ್ಟೈತೆ.
ಹ್ಞೂ
ಎಲ್ಲ ಆಪರೇಷನ್ ಮಾಡ್ಸೋದನ್ನು ನಿಲ್ಲ, ಹೋಗ್ಲೇ ಇಲ್ಲ ನಾನು.
ತಂಗಿ ಏನು ಬೇಡ, ಆರಾಮಾಗಿರು.
ಹೋಗ್ಬಿಟ್ಟು ಗಂಟೆ ಎಲ್ಲ
ನಿಮ್ಮಂತರಿಂದ ನಮ್ಮ ಮಟ್ಟ ತುಂಬ್ತಾರದು. Thanks ತಂಗಿ, ಅಣ್ಣನ ಉದ್ಧಾರ ಮಾಡ್ತಿದ್ಯಾ ನಂತ ಈತ ತಂಗಿ. ಮಮ್ಮಿ ನೀನು ಖಾಲಿ ಬೀಳ್ಬಾರಿತ್ತು ಚಿಕ್ಕಮ್ಮ ನೀನು. ಬನ್ನಿ ಬನ್ನಿ ತಮ್ಮ, ಬನ್ನಿ ತಂಗಿ, ಬರ್ರಿ. ಒಳಗ ಒಳಗ ಬನ್ನಿ, ಇನ್ನೊಂದು ಒಳಗೆ ಬನ್ನಿ, ಬರ್ತೀನಿ ಒಳಗೆ ಸ್ನಾನ ಮಾಡ್ಕೊತೀನಿ. ಯಾರು ಬಂದಿರೇ? ಪಾಪ ಪುಳ್ಳಿ ಬೇಗ ಬಾ, ಹೋದ್ನ ಬೈಕ ಬೇಡ. ಈಗಲೇ ಸುಸ್ತಾಡ್ತೀವಿ ನಾವಲ್ಲ. ಕಟ್ ಮಾಡ್ಕ್ಯ. ಖಾಲಿ ಬೆಳಗ್ಗೆ 50,000. ಯಾ ಒಳ್ಳೆದಾಲಿ ಕಂದ. ದುಡ್ಡು ಏನು ಮಾಡ್ತ ನಡೀತಮ್ಮಯ್ಯ, ದುಡ್ಡಿದ್ರೆ ಉದ್ಧಾರ ಆಗಲ್ಲ ಅಲ್ಲ ಪುಟ್ಟಿ. ಪ್ರೀತಿ ಉದ್ಧಾರ. ನಿಮ್ಮಂತರ ಬಂದು ಅಕ್ಕಿ ಮಾಡಲಿಕ್ಕೆ ಸೀರೆ ಅದೇ ಸಾಕಣ. ದುಡ್ಡಿದ್ರೆ ಬೇಡ ಬಾ, ಕೆಲ್ಸಕ್ಕೆ ಬರ್ತದ ಇಲ್ಲಿ ಬಾ. ಮೈಗಂತ್ರ ಯಾವ ಊರು ತಂಗಿ?
ಆಪರೇಷನ್ ಹೇಳಿದ್ರು, ಹಿರಿಯೂರು ಆಪರೇಷನ್ ಹೇಳಿದ್ರು.
ಹ್ಞೂ
ಮತ್ತೆ ನೀವು ಬೇಡ ಅಂತ ಹೇಳಿದ್ರಿ. ಏನು ಬೇಡ, ಎದೆ ಒಳಗೆ ಫೈಬ್ರಾಯ್ಡ್ಸ್ ಇದ್ವು,
ಏನಾಗಿತ್ತು?
ಹ್ಞೂ
ಅದು ಹೋಗ್ಬಿಟ್ಟಿದ್ದಾವೆ. ಅದಕ್ಕೆ ಹೇಳೋಣ ಅಂತಲೇ ಬಂದೆ, ಹೇಳೋಣ ಅಂತಲೇ ಬಂದೆ.
ಅಣ್ಣ ಅನ್ನು
ಭಾಳ ಖುಷಿ ಆಯಿತು, ಭಾಳ
ಖುಷಿ ಆಯ್ತಾ?
ಇವಾಗ ಏನಿಲ್ಲ, ಆರಾಮಾಗಿದ್ದೀರಾ?
ಕಷ್ಟಪಟ್ಟಿದ್ದೆ, ಆರಾಮಾಗಿದ್ದೀನಿ.
ಈಗ ನೀನು ತಂಗಿ ಆಗು, ನಾನು ನನ್ನ ಗೌರವ ಬಾಗಣ ಕೊಡ್ತೀನಿ, ಆಸ್ತಿ ಕೇಳಬೇಡ. ಅಣ್ಣ ಅನ್ನು ತಂಗಿ, ಹಾಗೆ ಮೈ ಮೇಲೆ ಅಂತರ ಹಾಕೋ, ಹಂಗೆ ವಾರಕ್ಕೊಂದು 2 ದಿನ ಮೊಸರನ್ನ ಮಾಡಿ ದೇವ್ರು ತಿನ್ನಲ್ಲ, ಹಂಗೆ ತೀರ್ಥ ಕುಡಿ ಮಗಳೇ.
ಹಾಕೊಂಡು ತೀರ್ಥ ಕುಡಿತಾ
ಹ್ಞೂ ಕಂದ, ಆರೋಗ್ಯ ಇನ್ನೂ ಚೆನ್ನಾಗಿ ಮತ್ತೆ ಆರೋಗ್ಯ ಕೆಡದೇ ಇರಲಿ. ಯಾರು ಅಷ್ಟೇ ನಂಬ್ಕೊಳ್ಳಿ ಮಕ್ಕಳ.
ನನ್ನ ಮಗ.
ಇಬ್ರು ಸಿನಿಮಾ ಇರೋ ಥರ ಇದ್ದಾರಲ್ಲ ಬಿಟ್ಟು.
ಅಮ್ಮನೇ ಉಳಿಸಿರೋದು ಅವ್ರನ್ನ. 5 ಸತಿ ಆಗಿತ್ತು, ಅಮ್ಮನೇ ಉಳಿಸಿರೋದು.
ಹ್ಞೂ ಯಾವ ಊರವ್ರನ್ನ ಅಕ್ಕ?
ಬೆಂಗಳೂರಲ್ಲಿರೋದು, ಹಾಸನ ಬೆಂಗಳೂರಲ್ಲಿರೋದು.
ನಂಬಿಕೆ ದೊಡ್ಡ ಸತ್ತು ಏನೇಳಿ.
ಜೊತೆಗೆ ನನಗೆ 8.5 mm, 8.5 mm ಕಲ್ಲಿತ್ತು.
ಹ್ಞೂ
ಅಮ್ಮನ ಕೇಳ್ಕೊಂಡೆ, ಅದು ಯಾವ ಥರ ಉದುರುತ್ತೆ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ
3-4 ವರ್ಷದಿಂದ ಅಮ್ಮನ್ನ ನಂಬ್ಕೊಂಡಿದ್ದೆ.
ಅದಕ್ಕೆ ಬಂದು ಕಸ ಹೊಡಿತೀಯ, ಇಲ್ಲೆಲ್ಲ ಜನಕ್ಕೆ ಬಂದು ಕಿಸ್ ಹೊಡಿತಾ ದೇವ್ರಿಗೆ.
ಹೌದು,
ಕೆಲ್ಸಕ್ಕೆ ಬಾ, ಎಷ್ಟು ದಿನಕ್ಕೆ ಮಾಡ್ತೀಯ ಕೆಲಸವ, ಯಾವ ಮದುವೆ ಅತ್ತೆ ಅಂತ ಕೇಳ್ತಾರೆ.
ಈಗ ಮಗಳಿಗೆ ಮದುವೆ ಫಿಕ್ಸ್ ಆಗಿದೆ.
ಯಾರನ್ನ ನೀವು ಮದುವೆ ಮಾಡ್ಸವ ಅಂತ ಕಸ ಹೊಡೆದ್ರೆ ಮದುವೆ ಆಗುತ್ತೆ. ಇಲ್ಲಿ ಈ ಥರ ಬಂದು ಕಿಸ್ ಹೊಡಿತದೆ ದೇವ್ರಿಗೆ. ಈಗ ಬಂದೀನಿ ಬಾ ಕೆಲಸಕ್ಕೆ, ಎಲ್ಲೋ ಬಂದು ಎಷ್ಟು ದಿನಕ್ಕೆ ಮಾಡ್ತೀವಿ ಕೆಲಸ, ಇಲ್ಲಿಂದ ಬಂದು ಇಲ್ಲಿಗೆ ಯಾವಾಗ ಬರ್ತೀರಿ ಸ್ವಾಮಿ ಕೆಲಸಕ್ಕೆ ಅಂತ ಕೇಳ್ತಾರೆ.
ಇವತ್ತಿಗೆ ಕರೆಕ್ಟಾಗಿ 3 ತಿಂಗಳಿದೆ.
ದೇವರಿಗೆ ದಾಸರಾಗ್ರಿ, ದೇವ್ರು ನಿಮ್ಮ ತಲೆ ಕಾಯ್ತಾಳೆ.
ಹೇಳಂದೆ ತಾಯಿಯಿಂದ ನಂಬಿಕೆ ಇದೆ ಅಮ್ಮನಿಂದ.
ದೇವ್ರು ನೀನು ನೀನು ಕಸ ಗುಡಿಸ್ತವ, ಇನ್ನೊಂದು ದೇವಸ್ಥಾನ ಸಂಬಲ್ಲಿ ಅಮ್ಮ ತಗೋ. ಏನು ಕಂದ, ಕೈಯಲ್ಲಿ ಉಗುರು ತೆಗಿ ಮಗಳೇ, ಕೈ ಉಗುರು ಬಿಡ್ಬಾರ್ದು ಕಂದ, ಉದ್ದಾರ ಆಗ್ತೀಯಂತೆ. ಫೋನ್ ನಂಬರ್ ತಗೋ, ಬೇಕಾ ಕೊಡ್ತೀನಿ. ಫೋನ್ ಮಾಡಬೇಡ ಅಷ್ಟೇ, ಬರಲ್ಲ. ಫೋನ್ ನಂಬರ್ ಹಾಕಿದ್ದೆ ಕಣೋ ತಮ್ಮ, ಮಾತಾಡಕ್ ಕೊಡ್ತಲ್ಲ ಜನ.